ಪ್ರಿಯ ವೀಕ್ಷಕರೇ, ತಾಯ್ತನ ಅನ್ನೋದು ಹೆಣ್ಣಿನ ಜೀವನದ ಅತ್ಯಂತ ಸಂತೋಷದ ಗಳಿಗೆ. ಹೀಗೆ ತಾಯಿಯಾಗೋಳಿಗೆ ತನ್ನ ಮಗು ಕ್ಷೇಮವಾಗಿ ಯಾವುದೇ ತೊಂದರೆ ಇಲ್ಲದೆ ಹೆರಿಗೆಯಾಗಿ ತನ್ನ ಮಡಿಲು ಸೇರಲಿ ಅನ್ನೋ ಆಸೆ ಇರುತ್ತೆ. ಸ್ವಾಭಾವಿಕ ಹೆರಿಗೆ ಅನ್ನೋದು ನೈಸರ್ಗಿಕವಾಗಿ ದೇವರು ಕೊಟ್ಟ ವರ. ಆದರೆ ಆಧುನಿಕ ಜಗತ್ತಿನಲ್ಲಿ ಹೊಟ್ಟೆಯಲ್ಲಿದ್ದ ಮಗುವಿಗೆ ತೊಂದರೆಯಾದಾಗ ಅಥವಾ ತಾಯಿಯ ಜೀವಕ್ಕೆ ಅಪಾಯವಾದಾಗ ಅಥವಾ ಇನ್ಯಾವುದೋ ಮೆಡಿಕಲ್ ರೀಸನ್ನಿಂದ ಅನಿವಾರ್ಯವಾಗಿ ವೈದ್ಯರು ಸಿಸೇರಿಯನ್ ಅಂದರೆ ಗರ್ಭಕೋಶವನ್ನ ಸೀಳಿ ಮಗುವನ್ನ ಹೊರಗೆ ತರ್ತಾರೆ. ಆದರೆ ಈ ಸುದ್ದಿ ಕೇಳಿದ್ರೆ ನೀವು ನಿಜಕ್ಕೂ ಆಶ್ಚರ್ಯ ಪಡ್ತೀರಾ. ಜೊತೆಗೆ ಮನುಷ್ಯನ ದುರಾಸೆಗೆ ಇದೊಂದು ತಾಜಾ ಉದಾಹರಣೆ ಅಂತ ನೀವು ಮನಸ್ಸಿನೊಳಗೆ ಬೈಕೋತೀರಾ ವೀಕ್ಷಕರೇ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಲವೇ ದಿನಗಳ ಹಿಂದಷ್ಟೇ ಅಮೆರಿಕದ ನೂತನ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಮತ್ತೆ ಅಧಿಕಾರ ವಹಿಸಿಕೊಂಡ್ರು. ಅಷ್ಟೇ ಆಗಿದ್ರೆ ಈ ಕತೆ ಹೇಳೋ ಅವಶ್ಯಕತೆನೇ ಇರಲಿಲ್ಲ. ಆದ್ರೆ ಅಧಿಕಾರಕ್ಕೆ ಬಂದ ಪ್ರಥಮ ದಿವಸವೇ ಟ್ರಂಪ್ ಅದೊಂದು ನಿರ್ಧಾರಕ್ಕೆ ಅಂಕಿತ ಹಾಕಿದ್ರು. ಅಲ್ಲಿಂದ ಶುರುವಾಯ್ತು ನೋಡಿ problem problem problem. Donald Trump ಪ್ರಕಾರ ಇದುವರೆಗೂ ಭಾರತೀಯ ಮಕ್ಕಳು ಅಮೆರಿಕದಲ್ಲೇ ಜನಿಸಿದ್ರೆ ಅವರಿಗೆ ಸಾಯುವವರೆಗೂ ಅಂದ್ರೆ ಜನ್ಮಸಿದ್ಧ ಹಕ್ಕು ತಾನಾಗಿಯೇ ಸಿಗ್ತಾ ಇತ್ತು. ಆದ್ರೆ ಟ್ರಂಪ್ರ ಈ ಹೊಸ ನಿರ್ಧಾರದಿಂದ ಮುಂದಿನ ಫೆಬ್ರವರಿ 19ರವರೆಗೆ ಮಾತ್ರ ಈ ಕಾನೂನು ಮುಂದುವರಿಯಲಿದ್ದು, ಮರುದಿನದಿಂದ ಈ ನೀತಿ ಅಥವಾ ಕಾಯ್ದೆಯನ್ನ ಟ್ರಂಪ್ ರದ್ದುಗೊಳಿಸುವ ನಿರ್ಧಾರಕ್ಕೆ ಈಗಾಗಲೇ ಸಹಿ ಹಾಕಿದ್ದಾರೆ. ಇದು ಬಹಳಷ್ಟು ಅನಿವಾಸಿ ಭಾರತೀಯರಿಗೆ ತಲೆನೋವಾಗಿ ಪರಿಣಮಿಸಿದೆ. ಡೊನಾಲ್ಡ್ ಟ್ರಂಪ್ ಸರ್ಕಾರದಿಂದ ಜನ್ಮಸಿದ್ಧ ಪೌರತ್ವದ ಹಕ್ಕು ರದ್ದಾದ ಬಳಿಕ ಅಮೆರಿಕಾದಲ್ಲಿ ನೆಲೆಸಿರುವ ಬಹಳಷ್ಟು ಭಾರತೀಯ ಮೂಲದ ಗರ್ಭಿಣಿಯರು ಅವಧಿ ಪೂರ್ಣಗೊಳ್ಳದಿದ್ರೂ ಅವಧಿಗೂ ಮುನ್ನವೇ ಸಿಸೇರಿಯನ್ ಮಾಡಿ ಅಂತ ವೈದ್ಯರ ದುಂಬಾಲು ಬಿದ್ದಿದ್ದಾರಂತೆ. ಡಾಕ್ಟರ್ ಸಾಧ್ಯವಿಲ್ಲ, ಇನ್ನೂ ಸಮಯವಿದೆ ಅಂದ್ರೂ ಅಲ್ಲಿನ ತಂದೆ ತಾಯಿಯರು ಮಾತ್ರ ವೈದ್ಯರ ಬಳಿ ಹೋಗಿ ಒತ್ತಡ ಹಾಕ್ತಿದ್ದಾರಂತೆ. ಭಾರತೀಯ ಮೂಲದ ವೈದ್ಯೆಯೊಬ್ಬರ ಪ್ರಕಾರ ಕನಿಷ್ಠ ದಿನಕ್ಕೆ 20ರಿಂದ 30 ತಾಯಿಯಂದಿರು ಹೀಗೆ ಆಸ್ಪತ್ರೆಗೆ ಧಾವಿಸಿ ಈಗಲೇ ಪ್ರಸವ ಮಾಡಿಸಿ ಅನ್ನೋ ಹಠಕ್ಕೆ ಬಿದ್ದಿದ್ದಾರಂತೆ. ಇದು ಅಲ್ಲಿನ ವೈದ್ಯರಿಗೂ ತಲೆನೋವಾಗಿ ಪರಿಣಮಿಸಿದೆಯಂತೆ. ಈ ನಡುವೆ H-1B ಹಾಗೂ L1 visa ಮೇಲೆ ಅಮೆರಿಕಾದಲ್ಲಿ ನೆಲೆಸಿದ್ದ ಭಾರತೀಯ ಕಾಯಂ ನಿವಾಸಿಗಳು ಅಂದರೆ ಗ್ರೀನ್ ಕಾರ್ಡ್ ಪಡೆಯಲು ಮುಂದಾಗಿದ್ದಾರೆ. ಅಬ್ಬಬ್ಬಾ, ಅದೆಂಥ ಕಾಲ ಬಂತು ನೋಡಿ. ತಾಯಿ ಮತ್ತು ಮಗುವಿನ ಜೀವಕ್ಕೆ ಅಪಾಯವಾಗಬಾರದು ಅನ್ನೋ ದೃಷ್ಟಿಯಲ್ಲಿ ಮಾಡ್ತಾ ಇದ್ದಂಥ ಸಿಸೇರಿಯನ್ ಈಗ ಆಟವಾಗಿ ಬಿಟ್ಟಿದೆ. ಹಿಂದೆಲ್ಲ ಸ್ವಾಭಾವಿಕ ಪ್ರಸವದ ಸಂದರ್ಭಗಳಲ್ಲಿ ವೈದ್ಯಕೀಯ ಲೋಕ ಇಷ್ಟೊಂದು ಮುಂದುವರೆದಿರಲಿಲ್ಲ. ಆದ್ದರಿಂದ ಪ್ರಸವ ಸಂದರ್ಭದಲ್ಲೇ ತಾಯಿ ಅಥವಾ ಮಗು ತೀರಿಕೊಳ್ಳುವ ಸಂಖ್ಯೆ ಹೆಚ್ಚಾಗಿತ್ತು. ಆದರೆ ವಿಜ್ಞಾನ ಆವಿಷ್ಕಾರ ಬೆಳೆದಂತೆ ಕೃತಕವಾಗಿ ಮಗುವನ್ನು ಹೊರತೆಗೆಯುವ ಮತ್ತು ತಾಯಿ ಮಗುವಿನ ಜೀವ ಉಳಿಸುವ ವಿಧಾನ ಈಗ ಸಾಮಾನ್ಯವಾಗಿ ಬಿಡ್ತು.
ಇನ್ನು ಕೆಲವೊಂದು ಖಾಸಗಿ ಆಸ್ಪತ್ರೆಗಳು ಹಣದ ಆಸೆಯಿಂದಲೇ ಸಾಮಾನ್ಯ ಹೆರಿಗೆಯಾಗುವುದಾದರೂ ಏನೋ ಒಂದು ನೆಪ ಹೇಳಿ ಸಿಸೇರಿಯನ್ ಮಾಡಿ ವಾರಗಟ್ಟಲೆ ಆಸ್ಪತ್ರೆಯಲ್ಲಿರಿಸಿಕೊಂಡು ಮನ ಬಂದಂತೆ ಬಿಲ್ ಮಾಡುತ್ತಿರುವುದು ನಮಗೆ ನಿಮಗೆ ಗೊತ್ತಿರೋ ವಿಷಯ. ಎಲ್ಲ ವೈದ್ಯರು, ಎಲ್ಲ ಆಸ್ಪತ್ರೆಗಳು ಹೀಗೆ ಅನ್ನೋ ಹಾಗಿಲ್ಲ. ಹಲವು ಒಳ್ಳೆಯ ಆಸ್ಪತ್ರೆಗಳು, ಮಾನವೀಯತೆ ಇರುವ ವೈದ್ಯರು ನಮ್ಮ ನಿಮ್ಮ ಬಳಿ ಇದ್ದಾರೆ. ಆದರೆ ವೀಕ್ಷಕರೇ, ಕೇವಲ ಜನ್ಮಸಿದ್ಧ ಪೌರತ್ವ ಮಗುವಿಗೆ ಸಿಗೋದಿಲ್ಲ ಅನ್ನೋ ಅದೊಂದು ಕಾರಣಕ್ಕೆ ತಾಯಿಯಾದವಳು ತಾನು ಮತ್ತು ಮಗು ಇಬ್ಬರ ಜೀವವನ್ನು ಅಪಾಯದಲ್ಲಿಟ್ಟು ಹೆರಿಗೆ ಮಾಡಿಸಿಕೊಳ್ಳೋದು ಯಾವ ನ್ಯಾಯ ಹೇಳಿ? ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಇಬ್ಬರಲ್ಲಿ ಒಬ್ಬರ ಜೀವಕ್ಕೆ ಸಂಚಕಾರ ಖಂಡಿತ. ಇನ್ನಾದರೂ ತಾಯಿಯಂದಿರು ಈ ಸೂಕ್ಷ್ಮ ವಿಚಾರವನ್ನ ಅರ್ಥ ಮಾಡಿಕೊಳ್ಳಲಿ. ಈ ಮೂಲಕ ತಾಯಿ ಎಂಬ ಪದದ ಅಥವಾ ಸ್ಥಾನಕ್ಕೆ ಮತ್ತಷ್ಟು ಗೌರವ ತರುವಂತೆ ನಡೆದುಕೊಳ್ಳಲಿ ಅನ್ನೋದೇ ನಮ್ಮ ಆಶಯ. ನಿರಂತರ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ಈ ವಾರದ ವಿಶಿಷ್ಟ ಅಚ್ಚರಿಯ ಸುದ್ದಿಗಳಿಗಾಗಿ HI BANGALORE ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡು ಓದಿ ಹರಸಿ. ನಮಸ್ಕಾರ.